ಉಸಿರು ಏನು ಓಡ್ತೈತಲ್ಲ, ಇದೇ ಕಂಟಿನ್ಯೂ ಆಗುತ್ತೆ. ಇಲ್ಲಿದೆ ನೋಡಿ, ಫುಲ್ ಏನು ಯಾರು ಟ್ರೆಕ್ ಮಾಡ್ತಾರೆ ಗುರು. ನೀವು ಎಷ್ಟೇ ಫ್ಯಾಷನೇಟಾಗಿ ರೆಡಿ ರೆಡಿಯಾಗಿ ಬಂದಿದ್ರು ಎಂಡ್ ಆಫ್ the day ಎಲ್ಲ ಕಳ್ಚಿನೇ ಮುಂದುವರಿಬೇಕು ಅನ್ಸುತ್ತೆ. ಇದು ತಿಂದ್ಬಿಟ್ಟು ಇವಾಗ ಸ್ಟಾರ್ಟ್ ಮಾಡಬೇಕು. ಹಾಂ, ಸೊ ಅದು ಎಂಟ್ರಿ ಅಲ್ಲಿ ಹೋಯ್ತವ್ರು ನೋಡಿ, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಸೆವೆನ್ ತರ್ಟಿ ಫೈವ್ ಎಕ್ಸಾಕ್ಟ್ ಅಲ್ಲಿಂದ ಬಿಟ್ಟಾಗ ಚೆಕ್ ಪೋಸ್ಟ್ ಮುಗಿಸ್ಕೊಂಡು. ಸೊ ಇಲ್ಲಿಂದ ಸೋಲೋ ಅಂದರೆ ನಾನು ಒಬ್ಬನೇ ಅನ್ಸುತ್ತೆ, ಎಲ್ಲರೂ ಹೋಯ್ತವ್ರೆ. ತೋರಿಸ್ತೀನಿ ರೂಟ್ ಹೆಂಗಿದೆ ಅಂತ.
ಏನಾದ್ರೂ ಮಾಡಿ ಇಲ್ಲಿ ಉಳಿಲೇಬೇಕು, ಬಿಡಬಾರ್ದು ಹಠ. ಹೆಂಗಾದ್ರೂ ಮಾಡಿ ಒಂದು ಶುರು ಮಾಡ್ಬೇಕಿಲ್ಲ ಏನಾದ್ರೂ ಒಂದು ಲೈಫ್. ಇಷ್ಟೆಲ್ಲ ಎಲ್ಲರೂ ಬದುಕ್ತಾ ಇದಾರೆ, ಎಲ್ಲರೂ ಸ್ಟ್ರಗಲ್ ಮಾಡ್ಲೇಬೇಕು. ನಾನು ಸ್ಟ್ರಗಲ್ ಮಾಡಿದ್ರೆ ಏನಾದ್ರೂ ಆಗಕ್ ಸಾಧ್ಯ. ಈಗ ಮತ್ತೆ ಹಿಂಗ್ ಇಲ್ಲಿ ಇಲ್ಲೇನೋ ಆಗುತ್ತೆ ಅಂತ ಓಡಕ್ ಬೆಚ್ಚಿಗೆ ಮತ್ತೆ ಮನೇಲಿ ಕುತ್ಕೊಂಡ್ಬಿಟ್ರೆ ಲೈಫಲ್ಲಿ ಇನ್ ಯಾವತ್ತೂ ಏನು ಮಾಡಕ್ಕಾಗಲ್ಲ. ಬರೋದ್ ಬಂದಿದೀವಿ, ಅನ್ಭವಿಸ್ಬೋಣ, ಏನಾಗುತ್ತೆ ನೋಡೋಣ.
ಮುಖನೂ ತೊಳೆದಿಲ್ಲ, ಸೀದಾ ಬಂದೆ. ಆ್ಯಕ್ಚುಲ್ ಪ್ರಾಬ್ಲಮ್ ಏನಾಯ್ತಂದ್ರೆ, ಬಸ್ ಒಂದು ನಾಲ್ಕುವರೆಗೆ ಇಲ್ಲಿ ರೀಚ್ ಆಗ್ತೀನಿ ಅಂತ ಹೇಳ್ದ. ಬಟ್ ಏನಾಗ್ಬಿಡ್ತು, ಬಸ್ಸು ಘಾಟ್ ಸೆಕ್ಷನಲ್ಲಿ ಟ್ರಾಫಿಕ್ ಆಗಿ ಲೇಟಾಗಿ ಬಂದ್ಬಿಟ್ಟ. ಎಷ್ಟು ಗಂಟೆಗೆ ಬಂದವನು ಗೊತ್ತಾ? ಸೆವೆನ್ ಟ್ವೆಂಟಿ ಫೈವ್ ಬಂದವನು ಇಲ್ಲಿ, ಸಾರಿ ಸೆವೆನ್ ಓ ಕ್ಲಾಕ್ ಬಂದವನೇ. ರಿಟರ್ನ್ ನಾನು ಟ್ರೆಕ್ ಮಾಡಬೇಕಲ್ವಾ, ಸೊ ಪಾಯಿಂಟ್ ಚೆಕ್ ಪೋಸ್ಟಿಗೆ ಬರೋಕ್ಕೆ ನಂಗೆ ಒಂದೂವರೆ ಕಿಲೋಮೀಟ್ರು. ಸೊ ಅಲ್ಲಿಂದ ಸೆವೆನ್ ಬಿಟ್ಟರೆ ಇಲ್ಲಿ ಸೆವೆನ್ ತರ್ಟಿಗೆ ಬಂದೆ ನಾನು. ಸೆವೆನ್ ತರ್ಟಿಗೆ ಬಂದು ಅಲ್ಲಿಂದ ಎಲ್ಲಾರ್ದು ಚೆಕ್ ಮುಗಿಸ್ಕೊಂಡು ಸ್ಟಿಕರ್ ಚೆಕ್ ಮಾಡ್ತಾರೆ. ತ್ರೀ ಡೇಸ್ ಮುಂಚೆ ಆನ್ಲೈನ್ ಬುಕ್ ಮಾಡಿರಬೇಕು, ಅದೆಲ್ಲ ನಿಮ್ಗೆ ಲಿಂಕಲ್ಲಿ ಹಾಕ್ತೀನಿ. Seven thirty five extra exact start ಮಾಡಿದ್ದೀನಿ. ರಿಟರ್ನ್ ಸಿಕ್ಸ್ ಓ ಕ್ಲಾಕ್ ಇರಬೇಕು, ನೋಡೋಣ.
ಈ ಉಸಿರು ಏನು ಓಡ್ತೈತಲ್ಲ, ಇದೇ ಕಂಟಿನ್ಯೂ ಆಗುತ್ತೆ ಎಂಡ್ವರೆಗೂ. ಸ್ಟಾರ್ಟಿಂಗಿಂದ ಕೋತಿಗಳೈತೆ ಗುರು ಇಲ್ಲಿ. ಸಿ ಅವ್ರ ಜಾಗಕ್ಕೆ ಬಂದೆ ನಾವೇ ಕಡ್ದು ಹಿಡ್ತೀರ ಗುರು. ಸಿ ಕಿರ್ಚುತ್ತವ್ರೆ, ಯಾರೋ ಬಂದ್ಬಿಡವ್ರ ನಮ್ಮ ಏರಿಯಾಗೆ ಅಂತ ಹೇಳಿ. ಓ ಕರ್ಕೊಂಡು ಹೋಗ್ರ, ನಿಮ್ಮ ಥರ ಹಾರ್ಕೊಂಡು ಹೋಗಂಗೆ ಮಾಡ್ರಪ್ಪ ನಮ್ಮನ್ನ. ಒಂದೊಂದು ಹೆಜ್ಜೆನು ಹೋರಾಟ ಹೋರಾಟ ಮಾಡಲೇಬೇಕು ಅಂತ ಹೇಳುತ್ತೆ. ಭಯ ಹೆಂಗೈತೆ? ಅನ್ಕೊಂಡೇ ಇರಲಿಲ್ಲ ಅಣ್ಣ ಈ ಲೆವೆಲ್ಗೆ ಇರುತ್ತೆ ಅಂತ. ಭೈ ಕहाँ से?
मैं उत्तराखंड।
हाँ, उत्तराखंड, सुपर।
उत्तराखंड। आप?
हाँ मैं इधर से कर्नाटक। हाँ कैसा है, कैसा है? ಅಣ್ಣ ರೊಚ್ಚಿಗದ್ ಬಿಡವನೇ, ಫುಲ್ ಬಟ್ಟೆ ಬಿಚ್ಕೊಂಡು ಹೋಯ್ತಾ ಇದ್ದಾವೆ. ಇಲ್ಲಿ ನೀವು ಎಷ್ಟೇ ಫ್ಯಾಷನೇಟಾಗಿ ರೆಡಿ ರೆಡಿಯಾಗಿ ಬಂದಿದ್ರು ಎಂಡ್ ಆಫ್ the day ಎಲ್ಲ ಕಳ್ಚಿನೇ ಮುಂದುವರಿಬೇಕು ಅನ್ಸುತ್ತೆ. ಎಲ್ಲರೂ ಫುಲ್ ಸುಸ್ತಾಗ್ಬಿಟ್ಟವ್ರೆ. ಮೂರುವರೆ ಕಿಲೋಮೀಟ್ರ್ ಬಂದಿದ್ವಿ ಅಷ್ಟೇ, ಭಟ್ರ ಮನೆ ಇನ್ನೂ ಎರಡೂವರೆ ಕಿಲೋಮೀಟ್ರ್. ನೋಡಿ ಒಂದು ಐಟಮ್ ತರೋಕ್ಕೆ ಸದ್ಯಕ್ಕೆ ಒಂದು ಮೀಲ್ ಹೊಡಿಯೋಣ ಅಂತ ಇದೇ ಇವಾಗ ಟಿಫನ್ನು. ಭಟ್ರ ಮನೆಯಲ್ಲಿ ಒಂದು ಸ್ವಲ್ಪ ಊಟ ಸಿಗುತ್ತೆ ಏನೋ ನೋಡಬೇಕು. ಸೊ ಒಂದು ಫೈವ್ ಕಿಲೋಮೀಟ್ರ್ ಕಂಪ್ಲೀಟ್ ಮಾಡಿದ್ದೀವಿ. ಇದು ಒಂಥರ ಫೈವ್ ಕಿಲೋಮೀಟ್ರ್ ನಮಗೆ ಒಂದು ಐವತ್ತು ಕಿಲೋಮೀಟ್ರ್ ಥರ ಫೀಲ್ ಆಗ್ತೈತೆ. ಮೂರು ಲೇಯರ್ ಐತೆ ಅಲ್ಲಿ, ಇನ್ನೊಂದು ಲೇಯರ್ ಯಪ್ಪ, ಅಯ್ಯಯ್ಯೋ ಯಾರು ಟ್ರೆಕ್ ಮಾಡ್ತಾರೆ ಗುರು ಅಲ್ಲಿಗೆ. ಅದು ಇಲ್ಲಿದೆ ನೋಡಿ ಬ್ರೋ, ಕೆಳಗೆ ಕೇಳ್ರಿ ಅವ್ರನ್ನ. ಅವ್ರು ಹಿಂಗಡೆ ಈ ಕಡೆಯಿಂದ ಬಂದ್ರೆ ಬಟ್ ಓಕೆ ಕೆಳಗಡೆ ಹೋಗ್ಬೇಕಂತ. ಹಾಂ ಸೊ ಇಲ್ಲಿಂದ ಹೋದರೆ ಭಟ್ರ ಮನೆ ಕೆಳಗಡೆ ಡೌನು. ಹಾಂ ಸರಿ ಬಾಯ್, ಓಕೆ. ಮನೆ ಮಾಡ್ಕೊಬಿಟ್ಟವ್ರೆ ಎಲ್ಲ ಫುಲ್ ಇಲ್ಲೇ ಅವ್ರು ಇರೋದು. ಮೀತಾ ಊಟ ಸಿಗ್ತಾ ಏನಾದ್ರು ಊಟ?
ಹಿಂಗೈತೆ ನೋಡಿ ಸರ್. ಭಟ್ರೆ,
ಒಬ್ಬರೇ ನೀವು?
ಹಾಂ ನಂದು ಒಬ್ಬರೇ, ಇವ್ರು ನೋಡಿ.
ನಾವು ಬಾಳ ದಿನ
ಸೊ ಮಧ್ಯಾಹ್ನ ಊಟ ಸಿಗುತ್ತೆ, ಅದಕ್ಕೆಲ್ಲ ನೀವು ಇಲ್ಲಿ ಬರ್ಸ್ಬಿಟ್ಟು ಹೋಗಿರ್ಬೇಕು ಲಿಸ್ಟು. ಬಂದ್ಮೇಲೆ ಇಲ್ಲೇ ನೀರು ಸಿಗುತ್ತೆ, ಇಲ್ಲೇ ಕುಡಿಬೇಕು ಲಾಸ್ಟು. ತಿರ್ಗಾ ನಿಮ್ಮ ಮಧ್ಯದಲ್ಲಿ ಸಿಗಲ್ಲ ನೀರು. ಸೊ ಭಟ್ರ ಮನೇಲಿ ಬಂದು ಇಲ್ಲಿ ತುಂಬ್ಕೋಬೇಕು. ಭಟ್ರ ಮನೆ ಆದಮೇಲೆ ಒಂದು ಸ್ವಲ್ಪ ಒಂದು ಹತ್ತು ನಿಮಿಷ ಬಂದರೆ ಈ ಥರ ಒಂದು ಪೀಕ್ ಸಿಗುತ್ತೆ, ಕೂತ್ಕೊಂಡು ಫೋಟೋ ಎಲ್ಲ ತೆಗೆಸ್ಕೋಬೋದು. ಈ ಥರ ಫ್ಲ್ಯಾಟ್ ಇದ್ರೆ ಹತ್ತು ಬಿಡ್ಬೋದು ಗುರು. ಸೊ ಇಲ್ಲಿಂದ ಏಳುವರೆ ಕಿಲೋಮೀಟ್ರ್ ಅಲ್ಲಿಗೆ ಹತ್ತಿ ನಿಂತ್ಕೋಬೇಕು. ಬಾಯ್ಸ್ ಫುಲ್ ರೊಚ್ಕತ್ಬಿಟ್ಟವ್ರೆ. ಇದಕ್ಕೆ ಕುಮಾರ ಪರ್ವತ ಅಂತವ್ರೆ. ಆ್ಯಕ್ಚುಲಿ ಕುಮಾರ ಪರ್ವತ ಅಲ್ಲ ಐತೆ ನೋಡ್ರಿ. ಇಲ್ಲಿಂದ ಆಟ ಶುರು ನಮ್ದು. ಓ ಆರ್ ಓ ಆರ್ ಎಸ್ ಎಲ್ಲ ತಿನ್ಕೊಂಡು ಕುಡ್ಕೊಂಡು ಯಪ್ಪ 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 ಜಾತ್ರೆ, ಜೀವನನೇ ಬೇಡ ಅನಿಸ್ತೈತೆ. ಬೇಕಿತ್ತ ನಮ್ಗಿದು? See the view. ಅದೇ ಟಾಪಪ್ಪ, ಅಲ್ಲಿ ಹತ್ಬೇಕು ಹೆಂಗಾರ ಮಾಡಿ. ಇಲ್ಲೊಂದು ಪೀಕ್ ಐತೆ, ಸಖತ್ತಾಗೈತೆ ಇಲ್ಲಿ. ಇದು ಯಾವುದೋ ಒಂದು ಪೀಕ್ ಇರುತ್ತೆ, ಪಕ್ಕಾ ಪೀಕ್ ಇರುತ್ತೆ. ಮೇ ಬಿ ಅದೇ ನಮ್ದು ಅನ್ಸುತ್ತೆ, ಗೊತ್ತಿಲ್ಲ. ಸಖತ್ತಾಗಿದೆ ಅದು ಮಾತ್ರ. ಸೊ ಅದಾದ್ಮೇಲೆ ಇಲ್ಲೊಂದು ಚೆಕ್ ಪೋಸ್ಟ್ ಬರ್ತದ, ಕೇಳ್ತಾರೆ ಇವ್ರೆ. ಕಷ್ಟ ಆಯ್ತು ಅಣ್ಣ, ಒದ್ದಾಡ್ಕೊಂಡು ಬರ್ತಾ ಇದೀನಿ.
ನೋಡಿ, ಈ ಐಟಮ್ ಬಿಡಿ, ಈಗ ಆ ಐಟಮ್ ನೋಡಿ, ಆ ಐಟಮ್ ಐಟಲ್ಲ ಬೇಕು.
ಒಂದು ಕಿಲೋಮೀಟ್ರ್ ಐತೆ ನೋಡೋಣ ಬೈ, ಇಲ್ಲಿವರೆಗೂ ಬಂದೀನಿ ಮಧ್ಯದಲ್ಲಿ. ಸೊ ಬೈ ಡ್ರಾಪ್ ಔಟ್ ಮಾಡ್ಬಿಟ್ಟವ್ರೆ. ಲೆವೆನ್ಗೆಲ್ಲ ಇಲ್ಲಿರ್ಬೇಕಂತ ಹೇಳ್ತವ್ರೆ ಅವ್ರು. ಹಾಂ, ಲೆವೆನ್ಗೆಲ್ಲ ಇಲ್ಲಿರ್ಬೇಕಲ್ಲ. ಸೊ ಲೆವೆನ್ ಓ ಕ್ಲಾಕ್ ಮೇಲೆ ಬಂದರೆ ನಿಮ್ಗೆ ಇಲ್ಲಿ ಬಿಡಲ್ಲ ಅವರು. ನಿಮ್ಗೆ ಇಲ್ಲೊಂದು ಜರಿ ಸಿಗುತ್ತೆ, ತಂಪಾಗೈತೆ ಇಲ್ಲಿ. ನೋಡ್ರಪ್ಪ ನೋಡ್ರಪ್ಪ, ಇಲ್ಲಿಂದ ಇನ್ನೊಂದು ನಾಲ್ಕು ಕಿಲೋಮೀಟ್ರ್ ಹಂಗೆ ಹೋಗ್ಬೇಕು. ಅಬ್ಬಬ್ಬಾ.
ಈ ವ್ಯೂ ನೋಡ್ತಾ ಇದ್ದೀರಲ್ಲ, ಸೇಮ್ ಇದೇ ವ್ಯೂ ಅಲ್ಲಿ ಕಾಣಿಸುತ್ತೆ. ಸೊ ಬಾಯ್ಸ್ ಅವರು ಹೋದ್ರಲ್ಲ, ಅವರೆಲ್ಲ ಏನು ಹೇಳ್ತವ್ರಂದರೆ, ಸೊ ನೀನು ಕೆಳಗಡೆ ಹೋಗಿ ಇವಾಗ ಅಲ್ಲಿ ಹೋಗಿ ನಿಂತ್ಕೊಂಡು ನೋಡಿದ್ರೆ ಸೊ ಸೇಮ್ ವ್ಯೂವೇ ಸಿಗುತ್ತೆ. ನೀನು ಹತ್ಕೊಂಡು ಹೋದಷ್ಟು ದಿಬ್ಬನೇ ಹಿಂಗೆ ಬರ್ತೈತೆ, ಫುಲ್ ಸ್ಟೀಪು ಸಾ ಹಿಂಗೆ ಬರ್ತೈತೆ. ಇಲ್ಲಿದ್ದೀವಿ ನಾವು ಕೆಳಗಡೆ, ಹಿಂಗೆ ಬರ್ತೈತೆ. ಅಲ್ಲಿಂದ ಬಂದಿರೋದೇ ದೊಡ್ಡ ಅಂದ್ರೆ ದೊಡ್ಡ ಕಷ್ಟ, ಹೆವಿ ಕಷ್ಟ. ಇದು ಸಪೋರ್ಟ್ ಮಾಡ್ತೈತೆ ಆಟು, ಮೈಂಡ್ ಒಂದು ಸ್ವಲ್ಪ ಸ್ಟ್ರಾಂಗ್ ಮಾಡ್ಕೊತೈತಿ. ಬಟ್ ಲೆಗ್ ಐತಲ್ಲ, ನಾವು ಮಾತೇ ಕೇಳ್ತಾನೆ ನಾನು ಮಗನ. ಇವಾಗ ಹೋಗುವಾಗ ಕಂಟ್ರೋಲ್ ಸಿಗಲ್ಲ, ಅದು ಭಾಳ ಇಂಪಾರ್ಟೆಂಟ್ ಆಕೈತಿ. ಈಗ ರೀಸನ್ ಕೊಡ್ತಾಯಿದ್ದೀನಿ ಅನ್ಸಿರ್ಬೋದು, ಬಟ್ ಇಲ್ಲಿ ಬಂದು ಎಕ್ಸ್ಪೀರಿಯನ್ಸ್ ಮಾಡಿದವ್ರಿಗೆ ಗೊತ್ತಿರುತ್ತೆ. It's too hard bro, ಸಿಕ್ಕಾಪಟ್ಟೆ ಕಷ್ಟ ಐತೆ. ಟ್ರೆಕ್ ಮಾಡಾದ್ಮೇಲೆ ಅನಿಸ್ತಾ ಇರೋದು ಏನು ಅಂದರೆ, ಸೊ ನಾವು ಬರ್ತಾ ಇರ್ತೀವಲ್ವ, ಅದರಲ್ಲಿ ಗ್ಲೂ ಗ್ರೂಪಲ್ಲೇ ಬನ್ನಿ ಅಥವಾ ಸಿಂಗಲಾಗೆ ಬನ್ನಿ, ಸ್ಟ್ರಗಲ್ ಮಾಡಬೇಕಾಗಿರೋದು ಒಬ್ಬರೇ. ಸೊ ಆಯ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀನಿ ಅಂದ ತಕ್ಷಣ ನನಗೇನು ಬೇಜಾರಿಲ್ಲ ಬ್ರದರ್. ಈ ವಿಷಯದಲ್ಲಿ, ಕೆ ಪಿ ವಿಷಯದಲ್ಲಿ ಕರ್ನಾಟಕದಲ್ಲೇ ನಾಲ್ಕನೇ ಹೈಯೆಸ್ಟ್ ಪೀಕು. ಸೊ ಈ ಬೆಟ್ಟದ ಮೇಲೆ ಇಷ್ಟು ಹತ್ತಿರೋದೇ ದೊಡ್ಡ ಲೆಕ್ಕ ನಾನು. ಸೊ ನಾನು ಮುಗಿಸಿರೋದು ಕಲ್ಲು ಮಂಟಪ, ಅಲ್ಲಿವರೆಗೂ ಬಂದೆ. ಇನ್ನು ಸ್ವಲ್ಪ ಏನೈತೆ ಅಂತ ನೋಡೋಣ ಅಂತ ಬಂದೆ, ಕಂಪ್ಲೀಟ್ ಹಿಂಗೆ ಐತೆ ಇದು. ಸೊ ಇಲ್ಲಿಗೆ ಈ ಟ್ರ್ಯಾಕ್ನ ಮುಗಿಸ್ತಾ ಇದ್ದೀನಿ. ಒಂದು ಕಲ್ತಿದ್ದೆ, ಸ್ಟ್ರಗಲ್ ಮಾಡಲೇಬೇಕು ನಾವು, ಒಬ್ಬರೇ ಸ್ಟ್ರಗಲ್ ಮಾಡ್ತೀವಿ end of the day. Next ಮನುಷ್ಯನ ಕೆಪಾಸಿಟಿ ಚೆಕ್ ಮಾಡುತ್ತೆ ಇದು. K P will check your power. So ಮಾಡಿಬಿಟ್ರೆ ನೀವು ಜೀವನದಲ್ಲಿ ದೊಡ್ಡ ಸಾಧನೆ ಮಾಡ್ದಂಗೆ. ಬಟ್ ನಾನು ಮಾಡಿದ್ದೀನಿ ಒಂದು ಮುಕ್ಕಾಲು ಪರ್ಸೆಂಟು ಸಾಕು. ಸೊ ಇವಾಗ ಇಳಿಯೋಣ. ಇನ್ನು ಭಟ್ರ ಮನೆ ಹತ್ರ ಹೋಗ್ಬೇಕು, ಅಲ್ಲಿ ಊಟ ಹೇಳಿದ್ದೀವಿ, ಆ ಊಟ ರೆಡಿ ಇರುತ್ತೆ. ಹಂಗೆ ಒಂದು ಹತ್ತುವಾಗ ಎಷ್ಟು ಪೇನಾಗಿತ್ತು, ಇಳಿಯುವಾಗ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಅಷ್ಟೇ ಕಷ್ಟ ಅನ್ನಿಸ್ತೈತೆ. ಹತ್ತುವಾಗೂ ಬೇಕು, ಬಟ್ ರಿಟರ್ನ್ ಬರುವಾಗ ಇನ್ನೂ ಜಾಸ್ತಿನೇ ಬೇಕಿತ್ತು, ಇರಲೇಬೇಕಿದು. The most important. ಇಲ್ಲಿರೋ ಕಟ್ಟಿಗೆನಾದರೂ ಯೂಸ್ ಮಾಡ್ಕೊಳ್ಳಿ, that is fine. Actually forest department ಅವ್ರು ಏನು ಹೇಳಿದ್ರು ಅಂದರೆ, ಸಿಕ್ಸ್ ಓ ಕ್ಲಾಕ್ ನಾವು ಅಲ್ಲಿ ಫಸ್ಟು ಸ್ಟಾರ್ಟಿಂಗಲ್ಲಿ ಬರ್ತೀವಲ್ವ, ಆ ಚೆಕ್ ಪೋಸ್ಟಲ್ಲಿ ಬಂದಿರಬೇಕು ಅಂತ ಹೇಳ್ತಾರೆ. ನಾವು ತೊಗೊಂಡೋಗಿರೋ ಪ್ಲಾಸ್ಟಿಕ್ ಪ್ರತಿಯೊಂದು ಕೌಂಟ್ ಮಾಡ್ಕೊಂಡಿರ್ತಾರೆ, ಅಷ್ಟು ಪ್ಲಾಸ್ಟಿಕ್ನು ರಿಟರ್ನ್ ತೊಗೊಂಬಂದಿರಬೇಕು. ಇವಾಗ ತೊಗೊಂಡು ಹೋಗ್ತಾ ಇದ್ದೀವಿ. ಒಂದು ಮಿಸ್ ಆಗಿದ್ದರು ಫೈವ್ ಹಂಡ್ರೆಡ್ ರುಪೀಸ್ ಡೆಪಾಸಿಟ್ ಕಟ್ಕೊಂಡಿರ್ತಾರೆ, ಅದನ್ನು ರಿಟರ್ನ್ ಕೊಡೋಲ್ಲ ಅಷ್ಟೇ. ಫೈನಲಿ ಫೈನಲಿ ಎಂಟ್ರೆನ್ಸಿಗೆ ಬಂದೇ ಬಿಟ್ವಿ ಚೆಕ್ ಪೋಸ್ಟ್ ಹತ್ರ. ಎಕ್ಸಾಕ್ಟ್ ಒಂದೂವರೆ ಅವರು ತೊಗೊಂಡಿರೋದು ನಾನು.
ಇದು ಭಟ್ರ ಮನೆಯಿಂದ ಒಂದೂವರೆ ಅವರು. ಹೆಂಗೆ ಬಂದೆ ಅಂದರೆ ಲೈಕ್ ಅಲ್ಲಿ ನಾನು ಊಟ ಮಾಡುವಾಗ ನನಗಿನ್ನ ಮುಂಚೆ ಹಾಫ್ ಆನ್ ಅವರ್ ಮುಕ್ಕಾಲು ಅವರ್ ಮುಂದೆ ಹೋದವ್ರನ್ನೂ ಕೂಡ ಎಲ್ಲರನ್ನೂ ಭೇಟಿ ಮಾಡ್ಬಿಟ್ಟು ಬಂದಿದ್ದೀನಿ. ಸೊ ಸಿಕ್ಕಾಪಟ್ಟೆ ಖುಷಿ ಆಯ್ತು ಮಾರ್ರೆ. ಹತ್ತುವಾಗ ಎಷ್ಟೋ ಒದ್ದಾಡ್ಕೊಂಡು ಹೋಗಿದ್ದೆ, ಇವಾಗ ಸಿಕ್ಕಾಪಟ್ಟೆ ಖುಷಿ ಎಲ್ಲರನ್ನೂ ಭೇಟಿ ಮಾಡಿದ್ದೀನಿ ಅಂತ. ಸೊ ಇದು ಎಂಟ್ರಿ ಬಂದಿದ್ದೀವಿ. ಹೋಗುವಾಗ ಇಲ್ಲಿಂದ ಹೋಗಿತ್ತು. ಸೊ ಸಾಧ್ಯ ಆದಷ್ಟು ಮಾಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಂಗೆ ಪೀಸ್. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್.